Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗ ಹೊಸದಾಗಿ ಯಾರು ವೀಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಓಕೆ ಕೊಡಿ. ನಾನು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ನೀವು ನೋಡ್ಬೋದು. ಮತ್ತು ಯಾರು ಸಬ್ ಆಗಿದ್ದೀರೋ ಅವರು ಪೂರ್ತಿಯಾಗಿ ವೀಡಿಯೋ ನೋಡಿ, ಬಿಗಿನಿಂದ ಎಂಡ್ವರೆಗೂ ವಿಡಿಯೋ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನಗೆ ಸ್ವಲ್ಪ ನೆಗಡಿ, ಕೆಮ್ಮು ಮತ್ತು ಜ್ವರ ಸಿಕ್ಕಾಪಟ್ಟೆ ಇದೆ. ನನ್ನ ಕೈಲಿ ಮಾತಾಡೋಕ್ಕೂ ಕೂಡ ಆಗ್ತಾಯಿಲ್ಲ. ವಾಯ್ಸು ಯಾವ ಥರ ಇದೆಯೋ ಏನೋ ಗೊತ್ತಿಲ್ಲ. ನಾನು ನಿನ್ನೆ ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದೆ. ಅಲ್ಲಿಂದ ಬಂದು ವಾಪಸ್ಸು ನಾನು ಊರಿಗೆ ಹೋಗಬೇಕಿತ್ತು. ಮೂರು ಗಂಟೆ ಆಗಿತ್ತು ಬೆಟ್ಟದಿಂದ ಬರೋಷ್ಟೊತ್ತಿಗೆ. ನಾನು ವಾಪಸ್ಸು ಊರಿಗೆ ಹೋಗಬೇಕಿತ್ತು, ಆದರೆ ಸಿಕ್ಕಾಪಟ್ಟೆ ಮಳೆ ಇರೋದ್ರಿಂದ ಹೋಗೋಕ್ಕಾಗಲಿಲ್ಲ. ಅದಕ್ಕೆ ಬೆಳಗ್ಗೆ ಐದು ಗಂಟೆಗೆ ಎದ್ದು, ಅಮ್ಮಂಗೆ ಹುಷಾರಿಲ್ಲ ಅಲ್ವಾ, ಅದಕ್ಕೆ ಅವ್ರಿಗೆ ಅಂತ ಅಡುಗೆ ಎಲ್ಲ ಮಾಡಿ ಇಟ್ಬಿಟ್ಟು, ಮತ್ತು ನಮ್ಮ ಹಸ್ಬೆಂಡ್ಗೆ ಕಾಫಿ, ಮಕ್ಕಳಿಗೆ ಹಾಲು, ಅಪ್ಪನಿಗೆ ಕಾಫಿ ಎಲ್ಲ ಕೊಟ್ಬಿಟ್ಟು, ಅಡುಗೆ ಎಲ್ಲ ಮಾಡಿ ಇಟ್ಬಿಟ್ಟು ಇವಾಗ ನಾನು ಊರಿಗೆ ಹೋಗ್ತಾ ಇದ್ದೀನಿ ವಾಪಸ್ಸು. ಬೆಳ ಬೆಳಗ್ಗೆನೆ ಮಳೆ ಇರೋದ್ರಿಂದ ಮತ್ತು ಅಪ್ಪ ಅಕ್ಕಿ ಬೇರೆ ಸ್ವಂತ ನಮ್ಮ ಗದ್ದೆಲೇ ಬೆಳೀತಾರೆ, ಜಮೀನಲ್ಲೇ ಬೆಳೀತಾರೆ. ನನಗೆ ಪ್ರತಿ ವರ್ಷ ಕೂಡ ಮಕ್ಕಳಿಗೆ ಟಿಫನ್ಗೆ ಬೇಕಾಗುತ್ತೆ ಅಂತ ನನಗೆ ಅಕ್ಕಿ ಕೊಡ್ತಾ ಇರ್ತಾರೆ. ಸಣ್ಣ ಭತ್ತ ಬಿಡಿಸ್ಬಿಟ್ಟು ಕೊಡ್ತಾ ಇರ್ತಾರೆ. ಅದು ಮಳೆಗೆ ನೆಂದುಬಿಟ್ರೆ ಸುಮ್ಮನೆ ಹಾಳಾಗಿಬಿಡುತ್ತೆ ಅಕ್ಕಿ ಎಲ್ಲ ಅಂದ್ಬಿಟ್ಟು ಮಳೆ ನಿಂತ ಮೇಲೆ ಸ್ವಲ್ಪ ಕಡಿಮೆ ಆದಮೇಲೆ ಹೋಗ್ತಾ ಇದ್ದೀನಿ. ನಮ್ಮ ಹಸ್ಬೆಂಡ್ ಬೇರೆ ಇನ್ನೊಂದು ಸಲ ಏನಾದರೂ ನನ್ನ ಎದುರಿಗೆ ವೀಡಿಯೋ ಮಾಡಿದ್ರೆ, ಇಲ್ಲಾಂದರೆ ವೀಡಿಯೋ ಮಾಡೋಕ್ಕೆ ಫೋನ್ ಇಟ್ಕೊಂಡ್ರೆ, ನನ್ನ ಫೋಟೋ ಏನಾದರೂ ತೋರಿಸಿದ್ರೆ ನಿನಗೆ ಒಳಗೆ ತೆಗೆದು ಬಿಸಾಕ್ಬಿಡ್ತೀನಿ, ನೋಡ್ತಾ ಇರು, ಎಲ್ಲಿ ನೋಡು ಎಲ್ಲಿಗೆ ಹೋಗ್ತಾಯಿದ್ರು ಕೂಡ ಬರೀ ವೀಡಿಯೋ ವೀಡಿಯೋ ಅಂತ ಇರ್ತೀಯಲ್ಲ, ಹಾಗೆ ಹೀಗೆ ಅಂತ ಬೈಕೊಂಡು ಹೋಗ್ತಾಯಿದ್ರು. ಬೆಳ ಬೆಳಗ್ಗೆನೇ ಬೈಕಲ್ಲೇ ಜಗಳ ಆಡಿಕೊಂಡು ಹೋಗ್ತಾ ಇದ್ದೀವಿ. ಮತ್ತು ನಾನು ಕೂಡ ಈಗ ಮನೆಗೆ ಬಂದು ಬಂದುಬಿಟ್ಟು ಅರ್ಜೆಂಟಾಗಿ ಈಗ ಮಕ್ಕಳಿಗೆ ಟಿಫನ್ಗೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಅದಕ್ಕೆ ಕ್ವಿಕ್ಕಾಗಿ ಒಂದು ಐದು ನಿಮಿಷದಲ್ಲೇ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಒಂದು ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ. ಇವಾಗ ನಾನು ಇಲ್ಲಿ ಎರಡು ಹಸಿಮೆಣ್ಸಿಕಾಯಿ, ಈರುಳ್ಳಿ ಮತ್ತು ಟೊಮೊಟೊ, ವಾಂಗಿಬಾತ್ ಪೌಡ್ರು, ಕರ್ಬೇವಿನ ಸೊಪ್ಪು, ಸಾಸಿವೆ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಈಸಿಯಾಗಿ ಒಂದು ಫೈವ್ ಮಿನಿಟ್ಸಲ್ಲೇ ಮಾಡ್ಕೋಬೋದು. ನಾನು ಊರಿಂದ ಬಂದಿದ್ದು ಸ್ವಲ್ಪ ಲೇಟಾಗಿಬಿಟ್ಟಿದೆ ಅಲ್ವಾ, ಮಕ್ಕಳು ಸ್ಕೂಲ್ಗೂ ಕೂಡ ಕಳಿಸ್ಬೇಕಲ್ಲ, ಅದಕ್ಕೆ ನಾನು ಸುಮ್ಮನೆ ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೀವು ಕೂಡ. ಇವಾಗ ನಾನು ಎಣ್ಣೆ ಕಾಯೋಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಎಲ್ಲ ಚೆನ್ನಾಗಿ ಕಾದ್ಮೇಲೆ, ನನಗೆ ಎಣ್ಣೆ ಎಲ್ಲ ಕಾದಾದಮೇಲೆ ಇದು ಕರ್ಬೇವಿನ ಸೊಪ್ಪು, ಈ ಸಾಸಿವೆ ಎಲ್ಲ ಹಾಕಬೇಕು ಅಂದರೆ ತುಂಬ ಭಯ ಆಗುತ್ತೆ. ಎಷ್ಟೋ ಸಲ ನನ್ನ ಮುಖಕ್ಕೆ ಕೈಗೆಲ್ಲ ಆರಿಬಿಟ್ಟು ಎಲ್ಲೆಲ್ಲ ಹಾರಿದೋ ಅಲ್ಲಲ್ಲೇ ಕಪ್ಪು ಕಪ್ಪು ಕಲೆ ಎಲ್ಲ ಇರುತ್ತೆ, ಅದಕ್ಕೆ ಸ್ವಲ್ಪ ಭಯ ಆಗುತ್ತೆ. ಇವಾಗ ನಾನು ಸಾಸಿವೆ ಮತ್ತು ಕರ್ಬೇವಿನ ಸೊಪ್ಪು ಮತ್ತು ಹಸಿಮೆಣ್ಸಿಕಾಯಿ ಮತ್ತು ನೀವು ಕ್ಯಾಪ್ಸಿಕಮ್ ಅಂದರೆ ದಪ್ಪ ಮೆಣ್ಸಿಕಾಯಿ ಇದ್ದರೆ ಹಾಕೋಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ನಾನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇವಾಗ ಒಂದು ಎರಡು ಈರುಳ್ಳಿ ತೊಗೊಂಡಿದ್ದೀನಿ.
ಅದು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಇದು ಮಕ್ಕಳು ಟಿಫನ್ ಬಾಕ್ಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ನನ್ನ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಅವರು ಏನು ಕೇಳ್ತಾರೋ ಅದನ್ನು ನಾನು ಮಾಡಿಕೊಡ್ತೀನಿ. ನನಗೆ ಇಷ್ಟ ಬಂದಿರೋ ಥರ ನಾನು ಏನು ಮಾಡಲ್ಲ. ಅವ್ರನ್ನ ನೈಟು ಕೇಳ್ಕೊಂಡಿರ್ತೀನಿ, ಏನು ಮಾಡಿಕೊಡ್ಲಿ, ಏನು ತಿಂತೀರಾ ಅಂತ. ಅವರು ಹೇಳಿರ್ತಾರೆ, ನಾನು ಬೆಳಗ್ಗೆ ಎದ್ದು ಮಾಡ್ತೀನಿ ಅಷ್ಟೇ. ಊರಿಂದ ಬರೋದು ಲೇಟಾಗೋಯ್ತಲ್ಲ, ಅದಕ್ಕೆ ಈ ಥರ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ನೀವು ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇವಾಗ ಹಸಿಮೆಣ್ಸಿಕಾಯಿ ಎಲ್ಲ, ಇದು ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಮತ್ತು ಈಗ ನಾನು ಟೊಮೊಟೊ ಒಂದೆರಡು ತೊಗೊಂಡಿದ್ದೀನಿ ದಪ್ಪದು, ಅದು ಹಾಕ್ಕೊಳ್ತಾ ಇದ್ದೀನಿ. ಈಗ ಟೊಮೊಟೊ ಈರುಳ್ಳಿ ಎಲ್ಲ ಮೆತ್ತ ಮೆತ್ತಗೆ ಚೆನ್ನಾಗಿ ಬೇಗ ಬೇಯಬೇಕು ಅಂದರೆ ನೀವು ಸಣ್ಣದು ಸಾಲ್ಟ್ ಇರುತ್ತೆ ಅಲ್ವಾ, ಅದನ್ನು ಹಾಕ್ಕೊಳ್ಳಿ ಸ್ವಲ್ಪ. ಸಣ್ಣದು ಸಾಲ್ಟ್ ಹಾಕೊಳ್ಳೋದ್ರಿಂದ ಅದು ಬೇಗ ಅದು ಟೊಮೊಟೊ ಎಲ್ಲ ಮೆದುವಾಗಿ ಬೇಯುತ್ತೆ ಅಂತ ಹೇಳ್ತಾರೆ. ಬೇಗ ಬೇಯುತ್ತೆ. ಹಾಕೊಳ್ಳಿ, ಒಂದು ಸ್ವಲ್ಪ ಹಾಕೊಳ್ಳಿ, ಜಾಸ್ತಿ ಹಾಕೋಬೇಡಿ. ಇವಾಗ ಸಾಲ್ಟ್ ಹಾಕ್ತಾಯಿದ್ದೀನಿ. ಇವಾಗ ಟೊಮಾಟೊ ಈರುಳ್ಳಿ ಎಲ್ಲ ಚೆನ್ನಾಗಿ ಈಗ ಚೆನ್ನಾಗಿ ಬೆಂದಿದೆ. ಇದಕ್ಕೆ ನಾನು ವಾಂಗಿಬಾತ್ ಪೌಡ್ರ್ ಹಾಕ್ಕೊಳ್ತೀನಿ. ನೀವು ಬೇಕು ಅಂದರೆ ಟೊಮೊಟೊ ಬಾತ್ ಪೌಡ್ರು ಕೂಡ ಇದೆ, ಅದನ್ನು ಕೂಡ ಆ್ಯಡ್ ಮಾಡ್ಬೋದು. ಬಟ್ ಟೊಮೊಟೊ ಬಾತ್ ಪೌಡ್ರಿಗಿಂತ ವಾಂಗಿಬಾತ್ ಪೌಡ್ರು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನನಗಂತೂ ಇದು ಟಿಫನ್ ನನಗೆ ತುಂಬ ಅಂದರೆ ತುಂಬ ಇಷ್ಟ. ಇವಾಗ ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದಿದೆ. ಇದಕ್ಕೆ ನಾನು ವಾಂಗಿಬಾತ್ ಪೌಡ್ರು ಸೇರಿಸ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೋಬೋದು. ನಾನು ಒಂದು ಎರಡು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ ವಾಂಗಿಬಾತ್ ಪೌಡ್ರು. ನಾನು M T R vangibath powder ತೊಗೊಂಡಿದ್ದೀನಿ. ನೀವು ಯಾವ ವಾಂಗಿಬಾತ್ ಪೌಡ್ರು ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಯೂಸ್ ಮಾಡ್ಬೋದು. ಈಗ ಈ ಟೂ ಸ್ಪೂನು ನಾನು ವಾಂಗಿಬಾತ್ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ರುಚಿ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಬೇಯಿಸಬೇಕು. ಅದು ಒಂಥರ ಗೊಜ್ಜು ಥರ ಆಗುತ್ತೆ. ಆಮೇಲೆ ನೀವು ರೈಸ್ ಮಾಡಿ ಇಟ್ಕೊಂಡಿರ್ತೀರ ಅಲ್ವಾ, ಅದನ್ನು
ಚೆನ್ನಾಗಿ ಮಿಕ್ಸ್ ಮಾಡಿ ಇದು ಮಾಡಬೇಕು. ನಾನು ಕೂಡ ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಕ್ವಿಕ್ಕಾಗಿ ಮಾಡ್ಕೋಬೋದು, ಒಂದು ಫೈವ್ ಮಿನಿಟ್ಸಲ್ಲೇ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ರುಚಿಯಾಗಿ. ನೋಡೋಕ್ಕೆ ಸಿಂಪಲ್ಲಾಗಿದೆ, ಬಟ್ ರುಚಿ ಮಾತ್ರ ಸಖತ್ತಾಗಿರುತ್ತೆ. ಮತ್ತು ನಾನು ಕೊನೆಯಲ್ಲಿ ಸ್ವಲ್ಪ ಇನ್ನೊಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಬೇರೆಯವರೆಲ್ಲ ಏನು ಮಾಡ್ತಾರೆ ಅಂದರೆ, ಅವರು ಒಗ್ಗರಣೆ ಮಾಡಬೇಕಿದ್ರೆ ಫಸ್ಟ್ ಫಸ್ಟೇ ಕಡಲೆಬೇಳೆ ಮತ್ತು ಕಡಲೆ ಬೀಜ, ಉದ್ದಿನಬೇಳೆ ಎಲ್ಲನೂ ಹಾಕಿ ಫ್ರೈ ಮಾಡಿಬಿಡ್ತಾರೆ. ಅದು ಮೆತ್ತೆ ಮೆತ್ತೆ ಆಗಿಬಿಡುತ್ತೆ, ತಿನ್ನೋಕ್ಕೆ ಅಷ್ಟು ಚೆನ್ನಾಗಿರಲ್ಲ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ, ಫಸ್ಟೇ ಒಗ್ಗರಣೆ ಮಾಡಬೇಕಿದ್ರೆ ನಾನು ಎತ್ತಿ ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಕಡಲೆ ಬೀಜ ಎಲ್ಲನೂ ಕೂಡ ಹುರಿದ್ಬಿಟ್ಟು ಸೈಡ್ಗೆ ಎತ್ತಿ ಇಟ್ಕೊಳ್ತಿದ್ದೆ. ಬಟ್ ಇವಾಗ ನಾನು ಅರ್ಜೆಂಟಾಗಿ ಬಂದು ಟಿಫನ್ ಮಾಡ್ತಾಯಿದ್ನಲ್ಲ, ಅದಕ್ಕೆ ಮರ್ತೋಗ್ಬಿಡ್ತು. ಅದಕ್ಕೆ ನಾನು ಬೇರೆ ಪಾತ್ರೆಗೆ ನಾನು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಕಡಲೆಬೇಳೆ ಮತ್ತು ಕಡಲೆ ಬೀಜ ಎರಡನ್ನೂ ಕೂಡ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು, ಇವಾಗ ನಾವು ಮಿಕ್ಸ್ ಮಾಡಿದ್ವಲ್ಲ ಗೊಜ್ಜು ಮತ್ತು ಗೊಜ್ಜು ಮತ್ತು ಅನ್ನ, ಅದಕ್ಕೆ ನಾನು ಇವಾಗ ಕಡಲೆ ಬೀಜ ಮತ್ತು ಕಡಲೆಬೇಳೆ ಎಲ್ಲನೂ ಚೆನ್ನಾಗಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಇವಾಗ ಟಿಫನ್ ಕೂಡ ಬೇಗ ರೆಡಿ ಆಯಿತು. ಇವಾಗ
ಅವರು ಸ್ನಾನ ಮಾಡ್ಕೊಂಡು ಬರೋಷ್ಟೊತ್ತಿಗೆ ನಾನು ಅದನ್ನು ಬಾಕ್ಸ್ ಎಲ್ಲ ರೆಡಿ ಮಾಡಿ ವಾಟ್ರ್ ಬಾಟಲೆಲ್ಲ ಹಾಕಿ ರೆಡಿ ಮಾಡಿರ್ತೀನಿ. ಮತ್ತು ಅವ್ರಿಗೆ ಪ್ಲೇಟ್ ಕೈ ಹಾಕಿ ಬಿಟ್ಟಿರ್ತೀನಿ. ಯಾಕೆಂದರೆ ಬಿಸಿ ಅಲ್ವಾ, ಅದು ಬೇಗ ತಿನ್ನೋಕ್ಕಾಗಲ್ಲ ಅವ್ರಿಗೆ, ವ್ಯಾನ್ ಬಂದುಬಿಡುತ್ತೆ ಅಂತ ಬೇಗ ತಿನ್ನಲ್ಲ. ಮತ್ತು ಜಾಸ್ತಿ ಕೂಡ ಅವರು ಬೆಳಗ್ಗೆ ಟೈಮ್ ತಿನ್ನೋದೇ ಇಲ್ಲ. ಅದಕ್ಕೆ ನಾನು ಸ್ವಲ್ಪ ಆರಲಿ ಅಂದ್ಬಿಟ್ಟು, ತಣ್ಣಗಾಗಲಿ, ತಣ್ಣಗಾದರೆ ಬೇಗ ತಿನ್ಬೋದು ಅಂದ್ಬಿಟ್ಟು ಅವ್ರು ಸ್ನಾನ ಮಾಡ್ಕೊಂಡು ಬರೋಷ್ಟೊತ್ತಿಗೆ ಇದು ಮಾಡಿರ್ತೀನಿ, ಪ್ಲೇಟ್ಗೆ ಹಾಕಿರ್ತೀನಿ. ಇವಾಗ ತಣ್ಣಗಾಗಿದೆ, ಅವರು ಕೂಡ ಸ್ನಾನ ಮಾಡ್ಕೊಂಡು ಬಂದು ರೆಡಿ ಆಗಿಬಿಟ್ಟು ಈಗ ಟಿಫನ್ ಮಾಡ್ತಾಯಿದ್ದಾರೆ.
ನಮ್ಮನೆಯವರಂತೂ ಏನು ಕೆಲಸ ಮಾಡಲ್ಲ ಮಾಡಲ್ಲ, ಯಾವಾಗ ನೋಡು ಆ ವಿಡಿಯೋ ಮಾಡಿಕೊಡು ಸ್ವಲ್ಪ, ಈ ವಿಡಿಯೋ ಮಾಡಿಕೊಡು ಅಂತ ಹೇಳ್ತಾನೇ ಇರ್ತಿ ಇರ್ತೀಯ, ಹಾಗೆ ಹೀಗೆ ಅಂತ ಬೈತಾಯಿದ್ರು. ಹಾಗಾದರೆ ನಾನು ಅಲ್ಲೂ ಅಮ್ಮನ ಮನೇಲಿ ಅಮ್ಮಂಗೆ ಹುಷಾರಿಲ್ಲ ಅಂತ ಅಲ್ಲೂ ಮಾಡಿಬಿಟ್ಟು ಬಂದು ಇಲ್ಲೂ ಮಾಡ್ತಾಯಿದ್ದೀನಿ ಕೆಲಸ, ಹಾಗಾದರೆ ಇದು ಕೆಲಸ ಅಲ್ವಾ, ಹಾಗೆ ಹೀಗೆ ಅಂತ ಬೈತಾಯಿದ್ದೆ. ಎಷ್ಟು ಕೆಲಸ ಮಾಡಿದ್ರು ಮಾಡಲಿಲ್ಲ ಅಂತಲೇ ಇರ್ತೀಯ, ಇನ್ನು ಹೇಗೆ ಕೆಲಸ ಮಾಡೋದು, ಕೆಲಸ ಇರೋದು ತಾನೇ ಮಾಡೋದು ಅಂತ ಬೈತಾಯಿದ್ದೆ ನಮ್ಮ ಮನೆಯವ್ರಿಗೆ. ಸ್ವಲ್ಪ ವೀಡಿಯೋ ಮಾಡಿಕೊಡು ಅಂದರೆ ಬೈತಾಯಿದ್ರು ಅದಕ್ಕೆ. ಮತ್ತು ಈಗ ನನ್ನ ಮಗಳಿಗೂ ಕೂಡ ತಲೆ ಬಾಚಿಬಿಟ್ಟು, ನನ್ನ ಮಗನಿಗೂ ಕೂಡ ತಲೆ ಬಾಚಿಬಿಟ್ಟು ಹಾಲು ಕೊಟ್ಟೆ. ಅವರು ಕೂಡ ನಾನು ಯಾವಾಗಲೂ ಕೂಡ ಟಿಫನ್ ಆದಮೇಲೆ ನಾನು ಅವ್ರಿಗೆ ಹಾರ್ಲಿಕ್ಸ್ ಹಾಕ್ಬಿಟ್ಟು ಹಾಲು ಕೊಡ್ತೀನಿ. ಮತ್ತು ನೈಟ್ ಟೈಮು ಊಟ ಆದಮೇಲೆ ಹಾಲು ಕೊಡ್ತೀನಿ ಅಷ್ಟೇ. ನಾನು ಈ ಕಾಫಿ ಬಿಸ್ಕೆಟು ಇದೆಲ್ಲ ನಾನು ರೂಢಿ ಮಾಡಿಲ್ಲ. ಬಿಸ್ಕೆಟ್ ತಿಂತಾರೆ, ಮನೇಲಿ ಇರ್ತಾರಲ್ಲ ಅವಾಗ ತಿಂತಾರೆ, ಆದರೆ ಸ್ಕೂಲ್ಗೆ ಹೋಗ್ಬೇಕಿದ್ರೆ ಕೊಡಲ್ಲ. ಯಾಕೆಂದರೆ ಅವರು ಟಿಫನ್ ತಿನ್ನಲ್ಲ, ಅದಕ್ಕೋಸ್ಕರ ಕೊಡಲ್ಲ, ಜಾಸ್ತಿ ಬಿಸ್ಕೆಟ್ ಕೊಡಲ್ಲ, ಮನೇಲಿದ್ದಾಗ ಕೊಡ್ತೀನಿ ಅಷ್ಟೇ. ಇವಾಗ ಎಲ್ಲ ರೆಡಿ ಆಯಿತು. ಸ್ವಲ್ಪ ಮೇನ್ ಗೇಟ್ ಅಂತ ಇದೆ, ಅಲ್ಲಿಗೆ ವ್ಯಾನ್ ಬರುತ್ತೆ. ಅಲ್ಲಿಗೆ ಡೈಲಿ ನಮ್ಮ ಹಸ್ಬೆಂಡು ಬೈಕಲ್ಲಿ ಕರ್ಕೊಂಡೋಗಿ ವ್ಯಾನ್ ಹತ್ತಿಸ್ಬಿಟ್ಟು ವಾಪಸ್ ಬರ್ತಾರೆ. ಇಷ್ಟೇ ಇವತ್ತಿನ ವೀಡಿಯೋ.